ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್.
ಸರ್, ಇದು ಸ್ವಿಫ್ಟ್ ಡಿಸೈರ್ ಕಳ್ಸ್ಕೊಟ್ಟಿದ್ದು ಒಂದು ಎಲ್ಲೋ ಬೋರ್ಡು.
ಹಾಂ, ಹೌದು ಸರ್, ಸ್ವಿಫ್ಟ್ ಡಿಸೈರ್ ಇದೆ.
ಮಾಡಲ್ ಎಷ್ಟು ಗಾಡಿ ಇದೆ?
Two thousand sixteen sir.
Sixteen ಮಾಡಲು.
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
ಥರ್ಡ್ ಓನರ್ ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಫ್ ಸಿ ಒಂದು ವರ್ಷ ಇದೆ ಸರ್, ಇನ್ಸೂರೆನ್ಸ್ ಒಂದು ಮೂರು ತಿಂಗಳ ಇದೆ.
ಹ್ಞೂ.
ಹ್ಞೂ, ಟ್ಯಾಕ್ಸು ಓಕೆ ಇದೆ.
ಎಲ್ಲ ಚೆನ್ನಾಗೈತೆ.
ಹ್ಞೂ.
ಲೋನ್ ಇದೆ ಗಾಡಿ ಮೇಲೆ ಏನಾರ?
ಇಲ್ಲ ಸರ್, ಏನು ಹಾಂ ಲೋನ್ ಮ ದೇಡ್ ಲಕ್ಷ ಲೋನ್ ಇದೆ ಸರ್.
ಮತ್ತು ಲೋನ್ ಕ್ಲಿಯರ್ ಮಾಡಿಕೊಡ್ತೀರಾ?
ಇಲ್ಲ ಸರ್, ಕಂಟಿನ್ಯೂ ಕೊಡ್ತೀವಿ.
ಕಂಟಿನ್ಯೂ ಕೊಡ್ತೀರಾ?
ಹ್ಞೂ.
ಇ ಎಮ್ I ಎಷ್ಟು ಬರುತ್ತೆ ತಿಂಗಳಿಗೆ?
ಇ ಎಮ್ I ಅದು ಏಳು ಸಾವಿರ ಏನು ಆರು ಸಾವಿರ ಐತೆ ಸರ್, ನೋಡಿಲ್ಲ. ಅವ್ರು ಬಂದ್ಮೇಲೆ ತೋರಿಸ್ತೀನಿ ಸರ್.
ಹ್ಞೂ ಹ್ಞೂ ಡೆಂಟು ಸ್ಕ್ರಾಚಸ್ಸು ಆ ಥರ ಏನಿಲ್ಲ?
ಸ್ವಲ್ಪ ಹಳೆ ಗಾಡಿ, ಸ್ವಲ್ಪ ಡ್ಯಾಮೇಜ್ ಐತೆ ಸರ್. ನೀಟ್ ಐತೆ ಅದು ಗಾಡಿ, ಏಕ್ದಮ್ ನೀಟ್.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಇಂಜನ್ ಫುಲ್ ಟಾಪ್ ಇದೆ ಸರ್.
ಎಷ್ಟು ಕೊಡ್ತಿದೆ ಮೈಲೇಜು?
ಟ್ವೆಂಟಿ ಕೊಡುತ್ತೆ ನೋಡಿ ಸರ್.
ಟ್ವೆಂಟಿ ಕೊಡುತ್ತೆ.
ಹ್ಞೂ.
ನೀವೇನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಹಾಂ, ಸಿಸ್ಟಮ್ ಹಾಕೀವಿ ಸರ್ ಒಳಗೆ ಸ್ಕ್ರೀನ್.
ಸಿಸ್ಟಮ್ ಹಾಕ್ಸಿದ್ದೀರಾ?
ಹ್ಞೂ.
ಇದೆಲ್ಲೈತೆ ಗಾಡಿ ಲೊಕೇಶನ್?
ಇದು Muddebihal sir, taluk Muddebihal, town Muddebihal, district Bijapur sir.
ಹ್ಞೂ ಹ್ಞೂ Bijapur.
ಹ್ಞೂ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಎರಡು ಲಕ್ಷ ಸರ್.
ಎಷ್ಟು, ಏಳು ಲಕ್ಷ ಹೇಳ್ತಿದ್ದೀರಾ?
ಎರಡು ಲಕ್ಷ.
ಎರಡು ಲಕ್ಷನಾ?
ಹಾಂ.
ಎರಡು ಸಾವಿರದ ಎಷ್ಟು ಮಾಡಲ್ಲ?
ಹದಿನಾರು.
ಹದಿನಾರು ಮಾಡಲು. ಓನರು?
ಥರ್ಡ್.
ಮೂರು ಓನರ್ ಆಗಿದ್ದಾರೆ. ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲ್ ಎರಡು ಲಕ್ಷ ಸರ್. ದೇಡ್ ಲಕ್ಷ ಲೋನ್ ಬಿಟ್ಟು ಕೊಡ್ತೀವಿ ಸರ್, ಮ್ಯಾಗ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಬಾಂಡ್ ಅಗ್ರಿಮೆಂಟ್ ಮಾಡ್ಕೊಂಡು ಹೋಗ್ಬೇಕು ಸರ್.
ಈಗ ಎರಡು ಲಕ್ಷ ಲೋನ್ ಕಂಟಿನ್ಯೂ ಕೊಡೋಕಾ?
ದೇಡ್ ಲಕ್ಷ ಲೋನ್ ಇದೆ ಸರ್, ಐವತ್ತು ಸಾವಿರ ರೂಪಾಯಿ ಮ್ಯಾಗ ಕೊಡ್ಬೇಕು.
ಹ್ಞೂ.
ಇನ್ನೂ ಲೋನ್ ಚಾಲು ಆಗಿಲ್ಲ ಸರ್ ಇನ್ನೂ.
ಹಾಂ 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 ಈಗ ಲೋನು ಕ್ಲಿಯರ್ ಮಾಡಿ
ಫ್ರೆಶ್ ಹಾಕಿ ಫ್ರೆಶ್ ಹಾಕೀವಿ ಸರ್.
ಲೋನ್ ಕ್ಲಿಯರ್ ಮಾಡಿಕೊಡ್ತೀರಾ ಎರಡು ಲಕ್ಷ ಕೊಟ್ಟರೆ?
ಎರಡು ಲಕ್ಷ ಕೊಟ್ಟರೆ ಲೋನ್ ಕ್ಲಿಯರ್ ಮಾಡ್ತೀವಿ, ಇಲ್ಲ ಅಂದರೆ ಐವತ್ತು ಸಾವಿರ ಕೊಡಬೇಕು, ಕಂಟಿನ್ಯೂ ತೊಗೋಬೇಕು ಸರ್.
ಎರಡು ಲಕ್ಷ ಫೈನಲ್ಲ, ಹೆಚ್ಚು ಕಮ್ಮಿ ಆಗುತ್ತೆ ಇದು?
ಇಲ್ಲ ಇಲ್ಲ ಸರ್, ಎರಡು ಲಕ್ಷ ಫೈನಲ್ ಸರ್.
ಎರಡು ಲಕ್ಷ ಫೈನಲ್ ಆಗುತ್ತೆ.
ಹ್ಞೂ ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಲೋನ್ ಎಲ್ಲ ಕ್ಲಿಯರ್ ಮಾಡಿ ಗಾಡಿ ಕೊಡಿ.
Okay sir.
Thank you.
Okay.